ಎಲ್ಲರೂ ಹೇಗಿದ್ದೀರಿ ವೇದಿಕೆ ಮೇಲಿರೋ ಎಲ್ಲರಿಗೂ ನಮಸ್ತೆ ಹೇಳ್ತಾ ನನ್ನ ಸಹೋದರರು ಧನಂಜಯ್ ಅವರು ಬಿಸಿ ಇದ್ದಾರೆ ತಿಂತ ಇದ್ದಾರೆ ನಮ್ಮ ಯುವ ಅರುಣ್ ಎಲ್ಲರಿಗೂ ಐ ಹ್ಯಾಪಿ ಟು ಮೀಟ್ ದಮ್ ತುಂಬ ಹೊಟ್ಟೆ ಹೊಟ್ಟೆಸ್ತಾ ಇರಬೇಕಲ್ಲ ಎಲ್ಲಾರಿಗೂ ಸಂದೇಶ್ ಅವರಿಗೆ ಬಹಳ ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ ಅವರಿಗೆಂದು ಹುಟ್ಟುಹಬ್ಬದ ಆಚರಣೆಯಲ್ಲಿ ನಾವು ಭಾಗವಹಿಸಿ ಅವರಿಗೆ ಒಂದು ಹ್ಯಾಪಿ ಬರ್ತ್ಡೇ ಹೇಳೋಣ ಅಂತ ಇಲ್ಲಿವರೆಗೆ ಬಂದ್ವಿ ಅದನ್ನು ಹೇಳಿದ್ದಾಯಿತು ಖುಷಿಯಾಗಿ ನಿಮ್ಮೆಲ್ಲರೂ ಭೇಟಿಯಾಗಿದ್ದಾಯ್ತು ಅತಿ ಶೀಘ್ರದಲ್ಲೇ ಪರದೆ ಮೇಲೆ ಸಿಗ್ತೀನಿ ಸೆಪ್ಟೆಂಬರ್ ಇಪ್ಪತ್ತೆಂಟರಿಂದ ನಿಮಗೆ ಟಿ ವಿಯಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ನಿಮ್ಮ ಪ್ರೀತಿಗೆ ಥ್ಯಾಂಕ್ ಯು ಸಂದೇಶನಿಗೆ ಹ್ಯಾಪಿ ಬರ್ತ್ಡೇ ಹೇಳ್ತಾ ಇನ್ನು ಎಲ್ಲರೂ ಮಾತಾಡೋದಿದೆ ಥ್ಯಾಂಕ್ ಯು ಆಲ್ ಲವ್ ಯು ಆಲ್ ಚೇ ಧನ್ಯವಾದಗಳು ಬನ್ನಿ ಜೋರಾದ ಚೊಪ್ಪಾಳೆ ಈಗ ಮತ್ತೊರ್ವರು ನಿಮ್ಮೊಟ್ಟಿಗೆ ಮಾತಾಡೋದಕ್ಕೆ ಕಾಯ್ತಿದ್ದಾರೆ ನಾನು